ಬೆಂಗಳೂರಿನಲ್ಲಿ ಮಗನಿಂದಲೇ ತಂದೆಯ ಕೊಲೆ ಪ್ರಕರಣ, ಇಂದಿರಾನಗರದ ಮುನಿಕೃಷ್ಣ ಕೊಲೆ ಪ್ರಕರಣಕ್ಕೆ ಇದೀಗ ಒಂದು ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಸೊಸೆ ಜೊತೆಗಿನ ಅಕ್ರಮ ಸಂಬಂಧದಿಂದ ಮುನಿಕೃಷ್ಣ ಕೊಲೆ ಆಯ್ತಾ ಅನ್ನುವಂತ ಅನುಮಾನ ಹುಟ್ಕೊಳ್ತಾ ಇರೋದು. ಇದು ಬಿಗ್ ಟ್ವಿಸ್ಟ್ ಅನ್ಸ್ತಾ ಇದೆ. ಮುನಿಕೃಷ್ಣ ಕೊಲೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್, ಸೊಸೆ ಜೊತೆಗಿನ ಅಕ್ರಮ ಸಂಬಂಧ ಅಂತ. ಸೊ ಆ ಕಾರಣಕ್ಕೆ ಮಗ ತಂದೆಯನ್ನ ಕೊಲೆ ಮಾಡಿದ್ನ ಅನ್ನೋ ಪ್ರಶ್ನೆ. ಸೊಸೆ ಜೊತೆಗೆ ಅನೈತಿಕ ಸಂಬಂಧ ಇತ್ತು ಅನ್ನುವಂತ ಆರೋಪವನ್ನ ಮಾಡ್ತಾ ಇರುವಂತದ್ದು ಮೃತ ಮುನಿಕೃಷ್ಣ ವಿರುದ್ಧ ಅವರ ಪತ್ನಿನೇ ಗಂಭೀರವಾದಂತ ಆರೋಪ ಮಾಡ್ತಾ ಇರೋದು. ನನ್ನ ಗಂಡನಿಗೆ ಸೊಸೆಯ ಜೊತೆ ಅನೈತಿಕ ಸಂಬಂಧ ಇತ್ತು ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಪದೇ ಪದೇ ಗಲಾಟೆಯನ್ನ ಮಾಡ್ತಾ ಇದ್ದ ನನ್ನ ಮಗ. ನನ್ನ ತವರು ಮನೆಯ ಜಮೀನು ಮಾರಿ ಇಲ್ಲಿ ಆಸ್ತಿ ಮಾಡಿದ್ದ, ಆದ್ರೆ ನಮಗೆ ಆಸ್ತಿ ನೀಡದೆ ಮೋಸ ಮಾಡಿದ್ದಾನೆ. ನನ್ನ ಗಂಡನಿಗೆ ನನ್ನ ಸೊಸೆ ಜೊತೆ ಸಂಬಂಧ ಇದ್ದಿದ್ದು ನಿಜ. ಮೃತ ಮುನಿಕೃಷ್ಣಪ್ಪ ವಿರುದ್ಧ ಪತ್ನಿ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇರೋದು. ನೋಡಿ, ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಗನೇ ತಂದೆಯನ್ನ ಮರ್ಡರ್ ಮಾಡ್ಲಾಗಿದೆ ಅನ್ನುವಂಥದ್ದು ಪ್ರಕರಣ ಇದ್ದಿದ್ದು. ಆದ್ರೆ ಈಗ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಕೊಲೆಯಾದಂತ ಮುನಿಕೃಷ್ಣಪ್ಪ ಅವರ ಹೆಂಡತಿನೇ ಒಂದು ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ನನ್ನ ಸೊಸೆಗೂ ಮತ್ತು ನನ್ನ ಗಂಡನಿಗೂ ಸಂಬಂಧ ಇತ್ತು, ಆ ಕಾರಣಕ್ಕಾಗಿ ಇದಾಯ್ತು. ಅನೈತಿಕ ಸಂಬಂಧ ಮಾವ ಸೊಸೆ ಮಧ್ಯೆ ಇತ್ತು, ಆ ಕಾರಣಕ್ಕಾಗಿಯೇ ಈ ಮರ್ಡರ್ ಆಯ್ತು ಅಂತ ಹೇಳ್ತಾ ಇರೋದು. ಸೊ ಇದೀಗ ಈ ಆಂಗಲ್ ಅಲ್ಲೂ ಕೂಡ ತನಿಖೆ ನಡಿಬೇಕಾಗತ್ತೆ. ಇದು ಅಂತಿಂತ ಸ್ಟೇಟ್ಮೆಂಟ್ ಅಲ್ಲ, ಪ್ರಕರಣದ ದಿಕ್ಕನ್ನೇ ಬದಲಿಸುವಂತ ಸ್ಟೇಟ್ಮೆಂಟ್. ಈ ಪ್ರಕರಣ ನಿನ್ನೆವರೆಗೂ ಇದ್ದಿದ್ದೇನು ಅಂತಂದ್ರೆ, ಆಸ್ತಿಗೋಸ್ಕರ ಆಸ್ತಿ ಕೊಡಲ್ಲ ಅಂತ ಅಂದಿದ್ದಕ್ಕೇನೆ ಮಗ ತಂದೆಯನ್ನ ಕೊಲೆ ಮಾಡ್ಲಾಗಿದೆ ಅನ್ನೋದು. ಆದ್ರೆ ಇದೀಗ ಈ ಸಾವನ್ನಪ್ಪಿರುವಂತಹ ವ್ಯಕ್ತಿಯ ಹೆಂಡತಿಗೆ ಹೇಳ್ತಾ ಇರೋದು, ನನ್ನ ಗಂಡನಿಗೂ ಸೊಸೆಗೂನು ಮಗನ ವೈಫಿಗೂನು ಸಂಬಂಧ ಇತ್ತು ಅನ್ನೋದನ್ನು ಹೇಳ್ತಾ ಇರೋದು. ನೋಡಿ, ಇದೊಂದು ಕೊಲೆ ಪ್ರಕರಣ ನಿನ್ನೆ ಎಲ್ಲ ಸುದ್ದಿ ಆಗಿದೆ ಬೇರೆ ರೀತಿಯಾಗಿ. ಹೆತ್ತ ತಂದೆಯನ್ನೇ ಮಗ ಬರ್ಬರವಾಗಿ ಕೊಲೆ ಮಾಡ್ಬಿಟ್ಟ, ಕೇವಲ ಹಣದ ವಿಚಾರಕ್ಕೋಸ್ಕರ, ಆಸ್ತಿ ಕೊಡ್ಲಿಲ್ಲ ಅನ್ನುವಂಥ ವಿಚಾರಕ್ಕೋಸ್ಕರ ಈ ರೀತಿಯಾಗಿ ಕೊಲೆ ಮಾಡ್ಲಾಯ್ತು ಅನ್ನೋದೆಲ್ಲ ಹೇಳಲಾಗ್ತಾ ಇತ್ತು. ಆದ್ರೆ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು ಕೊಲೆಯಾದ ಮುನಿಕೃಷ್ಣಪ್ಪ ಅವರ ವೈಫ್ ಕೊಡ್ತಾ ಇರುವಂತ ಸ್ಟೇಟ್ಮೆಂಟ್. ಮನೆಯಲ್ಲಿ ಯಾವಾಗ್ಲೂ ಗಲಾಟೆ ಆಗ್ತಾ ಇತ್ತು ಅಂತ ಹೇಳಿದ್ದಾರೆ.
6ನೇ ಇಸ್ವಿಯಲ್ಲಿ 82ರಲ್ಲಿ ನಮಗೆ ಮದುವೆ ಆಗಿದ್ದು. ಅವಾಗಿಂದೆಲ್ಲ ಚೆನ್ನಾಗೇ ಇದ್ವಿ ನಾವು. ಈ ಅಮ್ಮ ಮದುವೆ ಆಗಿ ಬಂದಮೇಲೆ ಚಿಕ್ಕ ಸೊಸೆ ಅಕ್ಕ ಅವು ನಮ್ಮ ಯಜಮಾನ್ರಿಗೂ ಅವಳಿಗೂ ಸಂಬಂಧ ಇತ್ತು. ಅದನ್ನು ನೋಡಿಬಿಟ್ಟು ನನ್ನ ಮಗ ಕೇಳಿದ್ದಕ್ಕೆ ಅವಳು ನಮ್ಮ ಮೇಲೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಳು. ಕಂಪ್ಲೇಂಟ್ ಕೊಟ್ಟ ಮೇಲೆ ಗಲಾಟೆ ಸ್ಟಾರ್ಟ್ ಆಗಿತ್ತು. ಅಲ್ಲಿಂದ ನಮ್ಮನ್ನು ಹೊರಗಡೆ ಹಾಕ್ಬಿಟ್ಟು ಅವಳು ಬಂದು ಅಲ್ಲಿ ಸೇರಿಕೊಂಡು ನಮ್ಮ ಗಂಡ ಅವಳು ಇಬ್ಬರೇ ಇದ್ದಾರೆ ಒಂದು ದೊಡ್ಡ ಮನೆಯಲ್ಲಿ. ನೋಡಿ, ನಮಗೆ ಚಿಕ್ಕ ಮನೆ ಕೊಟ್ಟಿದ್ದಾರೆ. ನನ್ನ ದೊಡ್ಡ ಮಗ ಒಂದ್ ಮೇಲೆ ಫ್ಲೋರ್ ಇರ್ತಾನೆ, ಎರಡು ಹೆಣ್ಮಕ್ಳಿದೆ ಅವನಿಗೆ, ಅವನ ಹೆಂಡತಿ ಮಕ್ಳ ಮೇಲೆ ಇದ್ದಾರೆ, ನಾವಿಲ್ಲಿದ್ದೀವಿ. ಅವಳು ಯಾವಾಗಲೂ ನಮ್ಮ ಮನೆಯವ್ರಿಗೆ ಹೇಳ್ಕೊಡ್ತಾಳೆ, ನೀನು ಹಂಗೆ ಮಾಡ್ಬಿಡು ಹಿಂಗೆ ಮಾಡ್ಬಿಡು. ಆ ಡೈವೋರ್ಸ್ ಕೇಸು ಕೋರ್ಟಲ್ಲೈತೆ. ಅವಳು ಬೇಕು ಅಂತ ಬರೋದು, ಸುಮ್ಮನೆ ಗಲಾಟೆ ಮಾಡೋದು, ನಮ್ಮ ಮನೆಯವ್ರಿಗೆ ಹೇಳ್ಕೊಟ್ಟು ಕಳ್ಸೋದು. ನನ್ನ ದೊಡ್ಡ ಮಗನ ಒಂದ್ಸತಿ ಯಪ್ಪ ಇದು ಮಾಡಿ ಅವನಿಗೆ ಕೈಯಲ್ಲಿ ರಾಡ್ ಇಟ್ಟಿದ್ದಾರೆ, ತಲೆಯಲ್ಲಿ ಸ್ಟಿಚ್ ಹಾಕಿದ್ದಾರೆ, ಅವನಿಗೆ ಸ್ಟಿಚ್ ಹಾಕಿದ್ದಾರೆ. ಇವಾಗ ಮೊನ್ನೆನೂ ಏನಾದ್ರು ಮಾಡ್ಬೇಕಂತಾನೆ ಅವ್ರು ಬಂದ್ರು. ಇವನು ಭಯದಲ್ಲಿ ಇದು ಮಾಡ್ಬಿಟ್ಟು ಏನೋ ಒಂದು ಆತ್ಮರಕ್ಷಣೆಗೋಸ್ಕರ ಏನೋ ಇಬ್ರು ಹೊಡೆದಾಡ್ಬಿಟ್ಟಿರ್ತಾರಪ್ಪ,
ಸೆಲ್ಫ್ ಡಿಫೆನ್ಸ್, ಆತ್ಮರಕ್ಷಣೆ.
ಅಂದ್ರೆ ಇವ್ ನಿಮ್ಮ ಮಗ ಏನಾದ್ರು ಇಟ್ಕೊಂಡು ಹೋಗಿದ್ರಾ?
ಅದು ಹಿಂಗಾಗೋಯ್ತು. ಇಲ್ಲಪ್ಪ, ಏನಿರ್ಲಿಲ್ಲ.
ಅಂದ್ರೆ ಅವ್ರೇನಾದ್ರು ಇಟ್ಕೊಂಡಿದ್ರಾ?
ಅವರ ಜೋಬಲ್ಲಿ ಇತ್ತು, ಹಾಸ್ಪಿಟ್ಲಲ್ಲೇ ಕೊಟ್ಟಿದ್ದಾರೆ ಅದು.
ಏನಿತ್ತಮ್ಮ ಅವ್ರ ಜೋಬಲ್ಲಿ?
ಅವ್ರ ಜೋಬಲ್ಲಿ ಚಾಕು ಇತ್ತು, ಕೈಯಲ್ಲಿ ದೊಣ್ಣೆನೂ ಇತ್ತು.
ಅಂದ್ರೆ ಮುನಿಕೃಷ್ಣ ಅವ್ರ ಜೋಬಲ್ಲಿ? ಓಕೆ.
ಅವಾಗ ಇಬ್ರು ಜಗಳ ಮಾಡಿದ್ದಾರೆ.
ಓಕೆ.
ನನ್ನ ಮಗ.
ಮಗನನ್ನ ಕೊಲ್ಲೋದಕ್ಕೆ ಹೋಗಿ ತಾನೇ ಕೊಲೆಗಾದ ಮುನಿಕೃಷ್ಣ. ಮಗನನ್ನ ಕೊಲ್ಲೋದಕ್ಕೆ ಚಾಕು ದೊಣ್ಣೆಯನ್ನ ತಂದಿದ್ದ ಮುನಿಕೃಷ್ಣ ಚಾಕುವಿನಿಂದ ಇರಿದು ಮಗ ಮೋಹನ್ನನ್ನ ಕೊಲ್ಲೋದಕ್ಕೆ ಮುಂದಾಗಿದ್ದ. ಗಲಾಟೆ ವೇಳೆ ದೊಣ್ಣೆಯಿಂದ ತಂದೆಗೆ ಹೊಡೆದಿದ್ದ ಮೋಹನ್. ಈ ವೇಳೆ ಕುಸಿದು ಬಿದ್ದು ಮೃತಪಟ್ಟ ಮುನಿಕೃಷ್ಣ ಈ ಹಿಂದೆನೂ ಮಚ್ಚಿನಿಂದ ಹಲವು ಬಾರಿ ಮಗನಿಗೆ ಹಲ್ಲೆ ಮಾಡುವಂತ ಯತ್ನ ಆಗಿತ್ತಂತೆ. ಮಚ್ಚು ಹಿಡಿದು ಅಟ್ಟಾಡಿಸಿದ ತಂದೆ ಮುನಿಕೃಷ್ಣ ಹಲವು ಬಾರಿ ಮಚ್ಚು ಹಿಡಿದು ಮೋಹನ್ ಮೇಲೆ ಹಲ್ಲೆಗೆ ಯತ್ನಿಸಲಾಗಿತ್ತು. ಮಚ್ಚು ಹಿಡಿದು ಅಟ್ಟಾಡಿಸುವ ಸಿಸಿಟಿವಿಯ ದೃಶ್ಯ TV5ಗೆ ಲಭ್ಯವಾಗಿದೆ. ನೋಡಿ, ಹಿಂದೆನೂ ಕೂಡ ಮಗನನ್ನೇ ಮರ್ಡರ್ ಮಾಡೋದಕ್ಕೆ ನೋಡಾಡಿದ್ರು ಅನ್ನುವಂತ ಆರೋಪ. ಮುನಿಕೃಷ್ಣ ಕೊಲೆಗೂ ಮೊದಲು ಅತ್ತೆ ಜೊತೆ ಸೊಸೆ ಕಿರಿಕ್ ತಕ್ಕೊಂಡಿದ್ರಂತೆ. ಅತ್ತೆ ಮನೆಗೆ ಬಂದು ಸೊಸೆ ಕಿರಿಕ್ ಮಾಡಿರುವಂತ ಆರೋಪ. ಮನೆಯ ಒಳಗೆ ಅತ್ತೆ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವ ಆರೋಪ. ಅತ್ತೆ ಮನೆಗೆ ಸೊಸೆ ಬಂದು ಹೋಗಿದ್ದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹಲ್ಲೆ ಬಗ್ಗೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದ ಹಿನ್ನೆಲೆ ಗಲಾಟೆ ಆಗಿದೆ. ದೂರು ನೀಡಿದ ಕಾರಣಕ್ಕೆ ಗಲಾಟೆಗೆ ಮುಂದಾಗಿದ್ದ ಮುನಿಕೃಷ್ಣ ದೊಣ್ಣೆ ಚಾಕು ಇಟ್ಕೊಂಡು ಮೋಹನ್ ಮನೆ ಬಳಿ ಬಂದಿದ್ದ. ಮಗನನ್ನ ಕೆಳಗ್ ಬಾ ಅಂತ ಕರೆದು ಹಲ್ಲೆಯ ಯತ್ನಿಸಿದ್ದು ಮುನಿಕೃಷ್ಣ. ಈ ವೇಳೆ ಅಪ್ಪನ ಕೈಯಲ್ಲಿದ್ದ ದೊಣ್ಣೆ ಕಿತ್ಕೊಂಡು ಮಗ ಹಲ್ಲೆ ಮಾಡಿರೋದು. ಮಗನಿಗೆ ಹಲ್ಲೆ ಮಾಡೋದಕ್ಕೆ ಬಂದು ಕೊಲೆ ಆಗಿರೋದು ಮುನಿಕೃಷ್ಣ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡಿ, ಬಂದು ಹೋಗಿರೋ ವಿಜುವಲ್ಸ್ ಇದೆ. ಹೊಡೆದಿದ್ದಾರೆ ಅಂತ ಹೇಳ್ತಿದ್ದಾರೆ, ಮನೆಯೊಳಗೆ ಬಂದ್ಮೇಲೆ ಹೊಡೆದ್ರು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ತನಿಖೆ ಈಗ ಇದೇ ಆಂಗಲ್ ಅಲ್ಲಿ ಆಗ್ತಾ ಇದೆ.
ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಅಪ್ಡೇಟ್ಗಳು ಸಿಗ್ತಾ ಇದೆ. ಇಂದಿರಾ ನಗರದಲ್ಲಿ ಮುನಿಕೃಷ್ಣ ಫ್ಯಾಮಿಲಿ ಕಿರಿಕು ಒಂದೊಂದಲ್ಲ, ಇದುವರೆಗೂ ಪೊಲೀಸ್ ಠಾಣೆಯಲ್ಲಿ 6ಕ್ಕೂ ಹೆಚ್ಚು ದೂರು ದಾಖಲಾಗಿದೆ. ಮುನಿಕೃಷ್ಣ ಫ್ಯಾಮಿಲಿ ಗಲಾಟೆ ಬಗ್ಗೆ 6ಕ್ಕೂ ಹೆಚ್ಚು ದೂರು ದಾಖಲಾಗಿದೆ. ಮುನಿಕೃಷ್ಣ ಸೊಸೆಯಿಂದಲೂ ಅತ್ತೆ ಮೇಲೆ ಹಲ್ಲೆ ಆರೋಪ, ಈ ಬಗ್ಗೆಯೂ ಕೂಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಮಾವ ಸೊಸೆ ವಿರುದ್ಧ ದಾಖಲಾಗಿತ್ತು ಸಾಲು ಸಾಲು ದೂರು. ಮಾವ ಮತ್ತು ಸೊಸೆ ಇಬ್ಬರ ಮೇಲೆ ಸಾಕಷ್ಟು ದೂರು ದಾಖಲಾಗಿತ್ತು, 6ಕ್ಕೂ ಹೆಚ್ಚು ದೂರು ದಾಖಲಾಗಿತ್ತಂತೆ ನೋಡಿ. ಅಂದ್ರೆ ಇವ್ರದ್ದು ಕಿರಿಕಿದೇನು ಹೊಸದಲ್ಲ, ಆದ್ರೆ ಈ ಕೊಲೆಯಲ್ಲಿ ಅಂತ್ಯ ಆಗಿದೆ ಅಷ್ಟೇ. ಕೊನೆಯ ಬಾರಿ ಹಂಗೆ ಕಿರಿಕ್ ಮಾಡ್ಕೊಳಕ್ ಹೋಗಿದ್ದಾರೆ, ಮರ್ಡರ್ ಆಗಿದೆ.
ಅಂದರೆ ದಿವ್ಯಾಗೂ ನಮ್ಮ ಮಾವನಿಗೂ ಇಬ್ರಿಗೂ ಅಕ್ರಮ ಸಂಬಂಧ ಇದೆ. ಸೊ ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಮನೆಯಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದಿದ್ದು, ಮನೆಯಲ್ಲಿ ಜಾಯಿಂಟ್ ಫ್ಯಾಮಿಲಿ. ಅವ್ರದ್ದು 2014ರಲ್ಲಿ ಮದುವೆ ಆಗಿದ್ದು ಗಜೇಂದ್ರಗೂ ದಿವ್ಯಾಗೆ. ಸೊ ಅದುವರೆಗೂ ನಾವು 2015ವರೆಗೂ ಎಲ್ಲರೂ ಒಟ್ಟಿಗೆ ಇದ್ವಿ. 2019ವರೆಗೂ ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಸೊ ಎಲ್ಲರೂ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ವಿ. ಆಮೇಲೆ 2019ರಲ್ಲಿ ನಮ್ಗೆ ಗೊತ್ತಾಯ್ತು ವಿಷಯ, ಇವ್ರಿಗಿಬ್ರಿಗೂ ಈ ಥರ ಸಂಬಂಧ ಇದೆ. ಸೊ ಅದು ಬಿಟ್ಟು ನಮ್ಮ ಮಾವನ್ಗೆ ಬೇರೆ ಶೋಕೀಸು ಇದೆ, ಅದನ್ನು ಕೇಳಿದ್ದಕ್ಕೆ ಮನೆಯಲ್ಲಿ ಜಗಳ ಆಗಿ, ಸೊ ನನ್ನ ಗಂಡ ಬೆಳಗ್ಗೆ ಮಲಗಿರುವಾಗ ರೂಮಲ್ಲಿ ಹೋಗ್ಬಿಟ್ಟು ನಮ್ಮ ಮಾವ ತಲೆಗೆ ಹೊಡೆದು, ಕಾಲ್ಗಳ ಹೊಡೆದು ದೊಣ್ಣೆಯಲ್ಲಿ ಹಲ್ಲೆ ಮಾಡಿದ್ರು. ಸೊ ಅದನ್ನು ನಮ್ಮ ರಾಡ್ ಹಾಕಿದ್ದಾರೆ ಕೈಗೆ, ತಲೆಗೆ ಸ್ಟಿಚಸ್ ಹಾಕಿದ್ದಾರೆ. ಸೊ ಆ ಟೈಮಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವ್ರ ಮೇಲೆ. ಸೊ ಅವರು ಸೀನಿಯರ್ ಸಿಟಿಸನ್ಶಿಪ್ ಅಂದ್ಬಿಟ್ಟು ಸೊ ಅವ್ರಿಗೆ ಅಷ್ಟು ಇದು ಆಗಿಲ್ಲ. ಸೊ ನಾವು ಆ ಇದರಿಂದ ನಾವು ಮನೆ ಬಿಟ್ಟು ಹೊರಗಡೆ ಬಂದ್ಬಿಟ್ವಿ. ಆವಾಗ ನಾವು ಅಪ್ರಡಿ ಪಾಳ್ಯದಲ್ಲಿದ್ವಿ ಒಂದು 2-3 ಇಯರ್ಸ್. ಸೊ ಊರಲ್ಲಿರೋ ದೊಡ್ಡವರೆಲ್ಲ ಕುತ್ಕೊಂಡು ಮಾತಾಡ್ಬಿಟ್ಟು ಇಲ್ಲಿ 2 ಮನೆ ನಮ್ಗೆ ಬಿಟ್ಕೊಟ್ರು. ಬಿಟ್ಕೊಟ್ಮೇಲೆ ಆ ಅಪ್ಪನಿಗೆ 3 ಲಕ್ಷ ರೂಪಾಯಿ ಇದು ಬರುತ್ತೆ, ಬಾಡಿಗೆ ಬರುತ್ತೆ. ನಮ್ಗೆ 1 ರೂಪಾಯಿ ಕೊಟ್ಟಿಲ್ಲ, 1 ರೂಪಾಯಿ ಸಹಾಯ ಮಾಡಿಲ್ಲ. ನಮ್ಮ ಬರೀ 2 ಮನೆ ಕೊಟ್ಟಿರೋದು. ನಾವೇ ಸಂಪಾದನೆ ಮಾಡ್ಕೊಂಡು ನಾವೇ ತಿನ್ನೋದು. ಅವಾಗವಾಗ ಬರೋದು, ಮಚ್ಗಳು ತಗೊಂಡ್ ಬರೋದು, ಹಲ್ಲೆ ಮಾಡೋದು. 2-3 ಸತಿ ಆಗಿದೆ ಇದು. FIR ಆಗಿದೆ ಇಂದಿರಾನಗರ್ ಪೊಲೀಸ್ ಸ್ಟೇಷನಲ್ಲಿ. ಆ ವಿಡಿಯೋಸು ಕೊಟ್ಟಿದ್ದೀವಿ. ನಮ್ಮ ಮಾವ ಲಾಂಗಲ್ಲೇ ತಗೊಂಡ್ ಬರ್ತಿದ್ದು, 2 ವೀಲರಲ್ಲಿ ಬರೋದು, ಎತ್ತೋದು, ಲಾಂಗ್ ಎತ್ತೋದು. ಆ ವಿಡಿಯೋಸ್ ಇದೆ ನಮ್ಮ ಹತ್ರ, ಅದು ಸಬ್ಮಿಟ್ ಮಾಡಿದ್ದೀವಿ ಇಂದಿರಾನಗರ್ ಸ್ಟೇಷನಲ್ಲಿ, ಕಂಪ್ಲೇಂಟ್ ಆಗಿದೆ. ಸೊ ಹಿಂಗೇನೆ ನಾವಂತೂ ಹೋಗೋದಿಲ್ಲ, ನಮ್ಗೇನು ಅವ್ರ ಮೇಲೆ ಇದಿಲ್ಲ, ನಮ್ಮ ಪಾಡ್ ನಾವಿದ್ವಿ, ನಾವು ಅದನ್ನೂ ಹೇಳಿದೀವಿ, ನಮ್ಮ ಪಾಡ್ ನಾವು ಇದೀವಿ, ಪ್ಲೀಸ್ ನಮ್ಗೆ ತೊಂದರೆ ಕೊಡ್ಬೇಡಿ ಅಂತ. ಬಟ್ ಇವ್ರು ನಾವಿದ್ರೆ ಅವ್ರು ಬದುಕಕ್ ಆಗಲ್ಲ ಅಂದ್ಬಿಟ್ಟು ಅವಾಗ ನಮ್ಗೆ ಟಾರ್ಚರ್ ಕೊಡೋದು. ಮೊನ್ನೆ 7 ಸ್ಯಾಟರ್ಡೆ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣ ನಿನ್ನೆವರೆಗೂ ಆಸ್ತಿಗೋಸ್ಕರ ತಂದೆ ಮಕ್ಕಳನ್ನ ಮಧ್ಯ ಕಿರಿಕಾಯ್ತು, ಹಣಕ್ಕೋಸ್ಕರ ತಂದೆಯನ್ನೇ ಮರ್ಡರ್ ಮಾಡಿದ್ರು ಅಂತೆಲ್ಲ ಇತ್ತು. ಈಗ ನೋಡಿದ್ರೆ ಒಂದು ದೊಡ್ಡ ಟ್ವಿಸ್ಟು, ಇದ್ಯಾವುದೋ ಅನೈತಿಕ ಸಂಬಂಧ ಅಂತ ಅಂತಿದ್ದಾರೆ. ಏನ್ ಕತೆ, ಹೆಂಗ್ ನಡೀತಾ ಇದೆ ತನಿಖೆ, ಯಾವೆಲ್ಲ ಆಂಗಲ್ ಅಲ್ಲಿ ನಡೀತಾ ಇದೆ, ಏನೆಲ್ಲ ಮಾಹಿತಿ ಸಿಕ್ಕಿದೆ?
ಮಿತಿ ಇಂದಿರಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತ ಮುನಿಕೃಷ್ಣ ಪ್ರಕರಣಕ್ಕೆ ಅವರ ಪತ್ನಿಯ ನೈಜ ದೃಷ್ಟಿಯನ್ನು ಕೊಟ್ಟಿರುವಂತದ್ದು. ಮುನಿಕೃಷ್ಣ ಈಗಾಗಲೇ ಹತ್ಯೆಗೊಳಗಾಗಿದ್ದಾರೆ. ಅವರ ಪತ್ನಿ ಮಂಜುಳಾ ಅವರ ಆರೋಪವನ್ನು ಮಾಡಿರುವಂತದ್ದು. ತನ್ನ ತಂಡದಲ್ಲಿ ತನ್ನ ಸೊಸೆ ಜೊತೆ ಒಂದು ನೈತಿಕ ಸಂಬಂಧ ಇತ್ತು ಅಂತ ಹೇಳಿ ಆರೋಪವನ್ನು ಮಾಡಿರುವಂತದ್ದು. ಇದೇ ಕಾರಣಕ್ಕಾಗಿ ಕಳೆದ ಕೆಲ ವರ್ಷಗಳಿಂದಲೂ ಕೂಡ ಗಲಾಟೆಗಳ ಮೇಲಿನ ಮೇಲೆ ನಡೀತಾ ಇತ್ತು. ಈ ವಿಚಾರವಾಗಿ ಯಾರೇ ಪ್ರಶ್ನೆಯನ್ನ ಮಾಡಿದ್ರು ನಮ್ಮನ್ನ ಮನೆಯಿಂದ ಹೊರಗಾಕಿದ್ರು. ಅವರಿಬ್ಬರೇ ಒಂದು ಮನೆಯಲ್ಲಿದ್ರು, ನಾವು ಬೇರೆ ಕಡೆ ಮನೆಯಲ್ಲಿದ್ವಿ. ಸೊ ವಿಚಾರಕ್ಕೆ ಪದೇ ಪದೇ ಗಲಾಟೆಗಳು ನಡೀತಾ ಇತ್ತು. ಕಳೆದ 5-6 ವರ್ಷದಲ್ಲಿ 6 ಕೇಸ್ ಅಂಡ್ ಕೌಂಟರ್ ಇರುವ ಕೃಷ್ಣ ಈತ BMTC ನೌಕರರಾಗಿದ್ದ, ಅಂದ್ರೆ ಮಾಜಿ ನೌಕರರಾಗಿದ್ದ. ಸೊ ಸಾಕಷ್ಟು ಹಣವನ್ನು ಮಾಡಿದ ಅಂದ್ರೆ ಅವರ ಪತ್ನಿ ಬಂದು ತಾಯಿ ಮನೆ ಆಸ್ತಿ ಏನಿತ್ತು ಅದನ್ನ ಮಾಡಿ ಬುಕ್ನಲ್ಲಿ ಒಂದಿಷ್ಟು ಮನೆ ಎಲ್ಲವನ್ನು ಕೊಟ್ಟು ಅಲ್ಲಿ ವಾಸವಾಗಿದ್ದ. ಸೊ ತನ್ನ ಮಕ್ಕಳಿಗೆ ಏನನ್ನು ಮಕ್ಕಳ ಮೇಲೆ ಸದಾ ಏನಂದ್ರೆ ಏನು ಕೇಳಿ ಹಲ್ಲೆಯನ್ನು ಮಾಡುವಂತ ದೃಶ್ಯಗಳನ್ನು ನೋಡಬಹುದು. ಅಲ್ಲಿ ಅವರ ಮಗ ಮೋಹನ್ಗೆ ಆತ ಹತ್ತಾಡ್ಸುವಂತದ್ದು, ಅಂದ್ರೆ ಮಚ್ಚುಗಳನ್ನ ಇಟ್ಕೊಂಡು ಇಡೀ ವಯಸ್ಸಿನಲ್ಲಿ ಕೂಡ ಅವ್ರಿಗೆ ಹಲ್ಲೆಯನ್ನ ಮಾಡ್ಲಿಕ್ಕೆ ಬರ್ತಾ ಇರುವಂತ ವಿಡಿಯೋಗಳನ್ನ ನೋಡ್ಬೋದು. ಮತ್ತು ಕೈಲಿ ದೊಣ್ಣೆಯನ್ನು ಇಟ್ಕೊಂಡು ಬಂದು ಹಲ್ಲೆಯನ್ನ ಮಾಡ್ಲಿಕ್ಕೆ ಹೋಗೋದಾಗುವಂಥದ್ದು. ಈಗ ಮೊನ್ನೆ ನಡೆದ ಇನ್ಸಿಡೆಂಟ್ಗೆ ಕಾರಣ ಅವರ ಆರೋಪವನ್ನ ಮಾಡ್ತಾ ಇರುವಂತದ್ದು. ಮತ್ತು ಅವರು ಅವರ ಸೊಸೆ ಮನೆ ಹತ್ರ ಬಂದು ಅವ್ರಿಗೆ ಹಲ್ಲೆಯನ್ನ ಮಾಡಿ ಜಗಳ ಮಾಡಿ ಹೋಗಿರ್ತಾರೆ. ಅದರ CC camera ಫುಟೇಜ್ಗಳು ಕೂಡ ಕೊಟ್ಟಿರುವಂತದ್ದು, ಮನೆಗೆ ಬಂದು ಜಗಳ ಮಾಡಿ ಹೋಗ್ತಾ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಂದಿರಾನಗರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರ್ತಾರೆ. ಆ ದೂರನ್ನ ಕೊಟ್ಟ ಬಳಿಕ ರಾತ್ರಿ ಮುನಿಕೃಷ್ಣ ಮನೆ ಹತ್ರ ಬಂದು ಮಗ ಮೋಹನ್ ಮೇಲೆ ಹಲ್ಲೆಯನ್ನ ಮಾಡ್ಲಿಕ್ಕೆ ಒಂದು ಕೈಯಲ್ಲಿ ದೊಡ್ಡ ಒಂದು ಜೇಬಿನಲ್ಲಿ ಚಾಕುವನ್ನು ಇಟ್ಕೊಂಡು ಬಂದಿರ್ತಾರೆ. ಸೊ ಯಾವಾಗ ಹಲ್ಲೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ ಆ ಸಂದರ್ಭದಲ್ಲಿ ಮಗ ಅದೇ ದೊಣ್ಣೆಯನ್ನ ಕಿತ್ಕೊಂಡು ಅಪ್ಪನಿಗೆ ಹಲ್ಲೆಯನ್ನ ಮಾಡ್ತಾರೆ. ಹಾಗಾಗಿ ಅವರು ಅಲ್ಲಿ ಮೃತಪಟ್ಟಿರುವಂತದ್ದು. ಮತ್ತು ಮೃತದೇಹವನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡಿದಾಗ ಅವ್ರ ಜೋಬ್ನಲ್ಲಿ ಚಾಕು ಇದ್ದಿದ್ದು ಕೂಡ ಪತ್ತೆಯಾಗುತ್ತೆ. ಪೊಲೀಸರು ಅದನ್ನು ಕೂಡ ವಶಪಡಿಸಿಕೊಂಡಿರುವಂತದ್ದು. ಅಂದ್ರೆ ಇಡೀ ಪ್ರಕರಣದಲ್ಲಿ ಫ್ಯಾಮಿಲಿ ಅವರ ಕಿತ್ತಾಟ ಮತ್ತೆ ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನ ಮಾಡ್ಕೊಳ್ತಾ ಇರುವಂತದ್ದು. ಈಗ ಪೊಲೀಸರು ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಕೂಡ ಮುಂದುವರ್ಸಿರುವಂತದ್ದು. ಆದ್ರೆ CCTV ಫುಟೇಜ್ಗಳು, ದೂರು, ಕೌಂಟರ್ ಕೇಸ್ಗಳು ಎಲ್ಲವನ್ನು ನೋಡಿದ್ರೆ ಇಡೀ ಪ್ರಕರಣ ಬೇರೆ ಬೇರೆ ತಿರುವುಗಳನ್ನ ಪಡ್ಕೊಳ್ತಾ ಇರುವಂತದ್ದು. ಪೊಲೀಸರು ಈ ಪ್ರಕರಣದಲ್ಲಿ ಯಾವ ರೀತಿಯಾಗಿ ಆರೋಪಿಗಳನ್ನ ಬಂಧಿಸ್ತಾರೆ ಮತ್ತು ಯಾರೆಲ್ಲ ಆರೋಪಿಗಳು ಆಗ್ತಾರೆ ಅನ್ನೋದ ಕಾದು ನೋಡಬೇಕಾಗುತ್ತೆ. ನೀತಿ.
ಓಕೆ, thank you Santosh ತಮ್ಮ ಡೀಟೇಲ್ಸ್ಗಾಗಿ.